ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳ ಸರಣಿಗಳ ವಿಡಿಯೋನ ಹಾಕ್ತಾ ಇದ್ದೆ. ಅದರ ಮುಂದುವರೆದ ಭಾಗ ಇಂದಿನ ತರಗತಿಯಾಗಿರುತ್ತದೆ. ಸೊ ಎಲ್ಲರಿಗೂ ಸ್ವಾಗತ ಕೋರುತ್ತಾ ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಇಂದಿನ ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಅಣ್ವಸ್ತ್ರ ಪರೀಕ್ಷೆಯ ಸ್ಥಳವಾದ ಪೋಖ್ರಾನ್ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಭಾರತದಲ್ಲಿ ಅಣ್ವಸ್ತ್ರ ಪರೀಕ್ಷೆಯ ಸ್ಥಳವಾದ ಪೋಖ್ರಾನ್ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? Option A Madhya Pradesh, B Uttar Pradesh, C Punjab, D Rajasthan. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ್. ರಾಜಸ್ಥಾನದಲ್ಲಿ ಭಾರತದ ಅಣ್ವಸ್ತ್ರ ಪರೀಕ್ಷೆಯ ಸ್ಥಳವಾದ ಪೋಖ್ರಾನ್ ನಾವು ನೋಡ್ಬೋದು. ರಾಜಸ್ಥಾನದ ರಾಜಸ್ಥಾನದ ಜೈಸಲ್ಮೇರ್ ಎಂಬ ಸ್ಥಳದಲ್ಲಿ ನಾವು ಈ ಅಣ್ವಸ್ತ್ರ ಪರೀಕ್ಷೆಯ ಸ್ಥಳವನ್ನು ನಾವು ನೋಡ್ಬೋದು. ಹಾಗೂ ಈ ಪ್ರೋ ಪೋಖ್ರಾನನ್ನು ನಾವು ಎರಡು ರೀತಿಯ ಪೋಖ್ರಾನ್ಗಳನ್ನು ನಾವು ಕಾಣ್ಬೋದು. ಮೊದಲನೇ ಪೋಖ್ರಾನ್ ನಡೆದಂಥ ಸ್ಥಳ ಹಾಗೂ ಇಯರ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಮೇ ಹದಿನೆಂಟರಂದು ಪೋಖ್ರಾನ್ ಒಂದು ನಡೆಯುತ್ತದೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಮೇ ಹದಿನೆಂಟರಂದು ಪೋಖ್ರಾನ್ ಒಂದು ನಡೆಯಿತು. ಇದಕ್ಕೆ ಸ್ಮೈಲಿಂಗ್ ಬುದ್ಧ ಅಂಥೇಳಿ ನಾವು ಹೆಸರಿಡಲಾಯಿತು. ಪೋಖ್ರಾನ್ ಒಂದಕ್ಕೆ ಸ್ಮೈಲಿಂಗ್ ಬುದ್ಧ ಅಂಥೇಳಿ ಕರೆದ್ವಿ. ಹಾಗೂ ಎರಡನೇ ಪೋಖ್ರಾನ್ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮೇ ಹದಿಮೂರರಂದು ನಡೆಯಲಾಯಿತು. ಪೋಖ್ರಾನ್ ಟು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮೇ ಹದಿಮೂರರಂದು ನಡೆಯಲಾಯಿತು. ಇದನ್ನು ಉದ್ಘಾಟನೆ ಮಾಡಿದವರು ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದಲ್ಲಿ ನಡೆಯಿತು. ಹಾಗೂ ಇದಕ್ಕೆ ಆಪರೇಷನ್ ಶಕ್ತಿ ಎಂದು ಹೆಸರಿಡಲಾಯಿತು. ಎರಡು ರೀತಿಯ ಪೋಖ್ರಾನ್ಗಳನ್ನು ನಾವು ನೋಡಿದ್ವಿ. ಅದರಲ್ಲಿ ಒಂದನೇದು ಸ್ಮೈಲಿಂಗ್ ಬುದ್ಧ, ಎರಡನೇದು ಆಪರೇಷನ್ ಶಕ್ತಿ ಅಂಥೇಳಿ ಹೆಸರಿಡಲಾಯಿತು. ಇನ್ನು ರಾಷ್ಟ್ರೀಯ ತಂತ್ರಜ್ಞಾನ ಯುಗ ಅಂಥೇಳಿ ನಾವು ಮೇ ಹನ್ನೊಂದನ್ನು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ರಾಷ್ಟ್ರೀಯ ತಂತ್ರಜ್ಞಾನದ ಯುಗ ಮೇ ಹನ್ನೊಂದನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಭಾಗವಲ್ಲ? ಕೆಳಗಿನವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಭಾಗವಲ್ಲ? Option A I C G, option B W H O, option C I L O, option D W T O.
ಸೊ ಇದಕ್ಕೆ ಸರಿಯಾದ ಉತ್ತರ option D W T O. W T O ಅಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತ ಹೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೈದು ಜನವರಿ ಒಂದರಂದು ಸ್ಥಾಪನೆಯಾಗುತ್ತೆ. ಆಮೇಲೆ ವಿಶ್ವ ವ್ಯಾಪಾರ ಸಂಘಟನೆ ಅಂಥೇಳಿ ನಾವು ಕನ್ನಡದಲ್ಲಿ ನೋಡ್ಬೋದು. ಡಬ್ಲ್ಯೂ ಟಿ ಒನ ವಿಶ್ವ ವ್ಯಾಪಾರ ಸಂಘಟನೆ ಅಂಥೇಳಿ ಕರಿತೀವಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೈದು ಜನವರಿ ಒಂದರಂದು ಹಾಗೂ ಇದು ನೂರ ಅರವತ್ತ್ನಾಲ್ಕು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಎಷ್ಟು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ ಅಂದರೆ ನೂರ ಅರವತ್ತ್ನಾಲ್ಕು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಇನ್ನು ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಜಿನೇವಾದಲ್ಲಿದೆ. ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿದೆ. ಈ ಜಿನೇವಾ ಕಂಡುಬರುವುದು ಸ್ವಿಟ್ಜರ್ಲ್ಯಾಂಡ್ನಲ್ಲಿ. ಸೊ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೈದು ಜನವರಿ ಒಂದರಂದು ಸ್ಥಾಪನೆಯಾಗುತ್ತಾ ಇದನ್ನು ಕನ್ನಡದಲ್ಲಿ ವಿಶ್ವ ವ್ಯಾಪಾರ ಸಂಘಟನೆ ಅಂಥೇಳಿ ಕರಿತೀವಿ. ಇದು ಸದಸ್ಯ ರಾಷ್ಟ್ರಗಳು ಎಷ್ಟನ್ನು ಹೊಂದಿದೆ ಅಂದರೆ ನೂರ ಅರವತ್ತ್ನಾಲ್ಕು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿದೆ. ಜಿನೇವಾ ಕಂಡುಬರೋದು ಸ್ವಿಟ್ಜರ್ಲ್ಯಾಂಡ್ನಲ್ಲಿ. ಸೊ ನೆಕ್ಸ್ಟ್ ಪ್ರಶ್ನೆ, ಇರುಳುಗಣ್ಣು ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತದೆ? ಇರುಳುಗಣ್ಣು ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತದೆ? Option A vitamin A, option B vitamin C, option C vitamin D, option D vitamin K. ಇರುಳುಗಣ್ಣು ಅಂದರೆ ಸಂಜೆ ಆಗ್ತಾ ಕಣ್ಣು ಕಾಣಿಸದೇ ಇರುವುದಕ್ಕೆ ಇರುಳುಗಣ್ಣು ಅಂಥೇಳಿ ಕರಿತೀವಿ. ಇದು ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಎ. ವಿಟಮಿನ್ ಎ ಇಂದ ಇರುಳು ಕುರುಡುತನ ಅಂತೇಳಿ ನಾವು ನೋಡ್ಬೋದು. ಇನ್ನು ವಿಟಮಿನ್ ಸಿ ಇಂದ ಸ್ಕರ್ವಿ ಅನ್ನೋ ರೋಗ ಉಂಟಾಗುತ್ತದೆ. ವಿಟಮಿನ್ ಸಿ ಇಂದ ಸ್ಕರ್ವಿ ಉಂಟಾಗುತ್ತದೆ. ಇನ್ನು ವಿಟಮಿನ್ ಡಿ ಇಂದ ರಿಕೆಟ್ಸ್ ಅನ್ನೋ ರೋಗ ಬರುತ್ತೆ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಕಾಣುತ್ತೆ. ಇನ್ನು ವಿಟಮಿನ್ ಕೆ ಇಂದ ರಕ್ತ ಹೆಪ್ಪುಗಟ್ಟುವಿಕೆ ತಡೆಯುವುದು, ಅಂದರೆ ರಕ್ತ ಹೆಪ್ಪುಗಟ್ಟದೇ ಇರುವುದು ವಿಟಮಿನ್ ಕೆ ಕೊರತೆಯಿಂದಾಗಿ. ಇನ್ನು ವಿಟಮಿನ್ ಇ ಅಂಥೇಳಿ ಬರುತ್ತಾ, ಈ ವಿಟಮಿನ್ ಇ ಹೆಣ್ಣು ಮಕ್ಕಳಲ್ಲಿ ಬಂಜೆತನ ಕಾಣಿಸಿಕೊಳ್ಳುತ್ತದೆ. ವಿಟಮಿನ್ ಇ ಇಂದ ಬಂಜೆತನ ಕಾಣಿಸಿಕೊಳ್ಳುತ್ತದೆ. ಇನ್ನು ವಿಟಮಿನ್ ಬಿ ಕಾಣಿಸ್ ಕಂಡುಬರುತ್ತೆ. ಈ ವಿಟಮಿನ್ ಬಿಯಲ್ಲಿ ಬಿ ಬಿ ಒನ್ನನ್ನು ನಾವು ನೋಡ್ಬೋದು, ಅದು ಬೇರಿ ಬೇರಿ. ವಿಟಮಿನ್ ಬಿ ಒನ್ನಿಂದ ಬೇರಿ ಬೇರಿಯನ್ನು ನಾವು ಕಾಣ್ಬೋದು. ಆಮೇಲೆ ಬಿ ತ್ರೀಯಿಂದ ಬಿ ತ್ರೀಯಿಂದ ಪೆಲಾಗ್ರ ಕಾಯಿಲೆ ಕಂಡುಬರುತ್ತದೆ. ವಿಟಮಿನ್ ಬಿ ತ್ರೀ ಕೊರತೆಯಿಂದ ಪೆಲಾಗ್ರ ಕಾಯಿಲೆ ಕಂಡುಬರುತ್ತದೆ. ಆಮೇಲೆ ಬಿ ಟ್ವೆಲ್ವ್ ಅಂತ ಬರುತ್ತೆ ವಿಟಮಿನ್. ಈ ಬಿ ಟ್ವೆಲ್ವ್ ಕೊರತೆಯಿಂದ ರಕ್ತಹೀನತೆಯನ್ನು ನಾವು ಕಾಣ್ಬೋದು. ಬಿ ಟ್ವೆಲ್ವಿಂದ ರಕ್ತಹೀನತೆಯನ್ನು ನಾವು ಕಾಣ್ಬೋದು. ವಿಟಮಿನ್ ಎ ಇಂದ ಇರುಳು ಕುರುಡುತನ, ಬಿ ಇಂದ ಬೇರಿ ಬೇರಿ, ಸಿ ಇಂದ ಸ್ಕರ್ವಿ, ಡಿ ಇಂದ ರಿಕೆಟ್ಸ್, ಇ ಇಂದ ಬಂಜೆತನ, ಕೆ ಇಂದ ರಕ್ತ ಹೆಪ್ಪುಗಟ್ಟದೇ ಇರುವುದು. ಇನ್ನು ಬಿ ಒನ್ನಿಂದ ಬೇರಿ ಬೇರಿ, ಬಿ ತ್ರೀಯಿಂದ ಪೆಲಾಗ್ರ ಕಾಯಿಲೆ ಕಂಡುಬರುತ್ತದೆ, ಬಿ ಟ್ವೆಲ್ವಿಂದ ರಕ್ತಹೀನತೆ ಕಂಡುಬರುತ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಹಾಲಿನಲ್ಲಿರುವ ಸಕ್ಕರೆ ಯಾವುದು? ಹಾಲಿನಲ್ಲಿರುವ ಸಕ್ಕರೆ ಯಾವುದು? Option A fructose, B sucrose, C cellulose, D lactose. So ಇದಕ್ಕೆ ಸರಿಯಾದ ಉತ್ತರ ಲ್ಯಾಕ್ಟೋಸ್. ಹಾಲಿನಲ್ಲಿರುವ ಸಕ್ಕರೆ ಯಾವುದು ಅಂದರೆ ಅದು ಲ್ಯಾಕ್ಟೋಸ್. ಇನ್ನು ಫ್ರಕ್ಟೋಸ್ ಅಂದರೆ, ಫ್ರಕ್ಟೋಸ್ ಇದು ಎಲ್ಲಿ ಕಂಡುಬರುತ್ತದೆ ಅಂದರೆ ಹಣ್ಣುಗಳಲ್ಲಿ ಮತ್ತು ಜೇನುತುಪ್ಪದಲ್ಲಿ. ಹಣ್ಣು ಮತ್ತು ಜೇನುತುಪ್ಪದಲ್ಲಿ ಹಣ್ಣು ಮತ್ತು ಜೇನುತುಪ್ಪದಲ್ಲಿ ಫ್ರಕ್ಟೋಸ್ ಕಂಡುಬರುತ್ತೆ. ಇನ್ನು ಸುಕ್ರೋಸ್ ಎಲ್ಲಿ ಕಂಡುಬರುತ್ತೆ ಅಂದರೆ ಸಕ್ಕರೆಯಲ್ಲಿ ಕಂಡುಬರುತ್ತೆ. ಸುಕ್ರೋಸ್ ಸಕ್ಕರೆಯಲ್ಲಿ ಕಂಡುಬರುತ್ತೆ. ಇನ್ನು ಸೆಲ್ಯುಲೋಸ್ ಎಲ್ಲಿ ಕಂಡುಬರುತ್ತೆ ಅಂದರೆ ಸಸ್ಯಗಳಲ್ಲಿ ಕಂಡುಬರುತ್ತೆ. ಹಾಲಿನಲ್ಲಿರುವ ಸಕ್ಕರೆ ಯಾವುದು ಅಂದರೆ ಅದು ಲ್ಯಾಕ್ಟೋಸ್. ಫ್ರಕ್ಟೋಸ್ ಹಣ್ಣು ಮತ್ತು ಜೇನುಗಳಲ್ಲಿ ಕಂಡುಬರುತ್ತೆ. ಸುಕ್ರೋಸ್ ಸಕ್ಕರೆಯಲ್ಲಿ ಕಂಡುಬರುತ್ತೆ. ಸೆಲ್ಯುಲೋಸ್ ಸಸ್ಯಗಳಲ್ಲಿ ಕಂಡುಬರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನು ಸ್ಥಾಪನೆ ಮಾಡಿದರು? ಕೆಳಗಿನವರಲ್ಲಿ ಯಾರು ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನು ಸ್ಥಾಪನೆ ಮಾಡಿದರು? Option A Dadabhai Naoroji, B Gopalakrishna Gokhale, C Ram Mohan Roy, D Narayana Guru. So ಇದಕ್ಕೆ ಸರಿಯಾದ ಉತ್ತರ ಗೋಪಾಲಕೃಷ್ಣ ಗೋಖಲೆ. ಈ ಗೋಪಾಲಕೃಷ್ಣ ಗೋಖಲೆ ಅವರು ಹತ್ತೊಂಬತ್ತು ನೂರ ಐದು ಜನವರಿ ಹನ್ನೆರಡರಂದು ಹತ್ತೊಂಬತ್ತು ನೂರ ಐದು ಜನವರಿ ಹನ್ನೆರಡರಂದು ಮಹಾರಾಷ್ಟ್ರದ ಪುಣೆಯಲ್ಲಿ ಗೋಪಾಲಕೃಷ್ಣ ಗೋಖಲೆ ಅವರು ಈ ಸೊಸೈಟಿಯನ್ನು ಆರಂಭಿಸ್ತಾರೆ. ಹತ್ತೊಂಬತ್ತು ನೂರ ಐದು ಜನವರಿ ಹನ್ನೆರಡರಂದು ಮಹಾರಾಷ್ಟ್ರದ ಪುಣೆಯಲ್ಲಿ ಗೋಪಾಲಕೃಷ್ಣ ಗೋಖಲೆ ಅವರು ಈ ಸಂಸ್ಥೆಯನ್ನು ಆರಂಭಿಸ್ತಾರೆ. ನೆಕ್ಸ್ಟು ದಾದಾಬಾಯಿ ನವರೋಜಿಯವರು ಅದಾರ ಇಲ್ಲಿ ಆಪ್ಷನಲ್ಲಿ. ಸೊ ದಾದಾಬಾಯಿ ನವರೋಜಿಯವರನ್ನು ನಾವು ಭಾರತದ ವೃದ್ಧ ಪಿತಾಮಹ ಅಂಥೇಳಿ ಕರಿತೀವಿ. ದಾದಾಬಾಯಿ ನವರೋಜಿಯವರನ್ನು ನಾವು ಭಾರತದ ವೃದ್ಧ ಪಿತಾಮಹ ಅಂಥೇಳಿ ಕರಿತೀವಿ. ಇನ್ನು ನೆಕ್ಸ್ಟು ಇನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಅದರ ಆಪ್ಷನಲ್ಲಿ. ರಾಜಾರಾಮ್ ಮೋಹನ್ ರಾಯ್ ಅವರು ಸತಿ ಸಹಗಮನ ಪದ್ಧತಿ ವಿರುದ್ಧ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್ಕನ ಜೊತೆಗೂಡಿ ಸತಿ ಸಹಗಮನ ಪದ್ಧತಿಯನ್ನು ವಿರೋಧಿಸ್ತಾರೆ. ಯಾರು ಅಂದರೆ ರಾಜಾರಾಮ್ ಮೋಹನ್ ರಾಯ್ ಅವರು. ಈ ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ಭಾರತದ ಪುನರುಜ್ಜೀವನದ ಪಿತಾಮಹ ಅಂಥೇಳಿ ಕರಿತೀವಿ. ಭಾರತದ ಪುನರುಜ್ಜೀವನದ ಪಿತಾಮಹ ಯಾರು ಅಂದರೆ ರಾಜಾರಾಮ್ ಮೋಹನ್ ರಾಯ್ ಅವರು. ಹಾಗೂ ಭಾರತದ ನವೋದಯಗಳ ರು ಧ್ರುವತಾರೆ ಅಂಥೇಳಿ ಕರಿತೀವಿ. ಭಾರತದ ಪುನರುಜ್ಜೀವನ ಪಿತಾಮಹ ಹಾಗೂ ಭಾರತದ ನವೋದಯಗಳ ಧ್ರುವತಾರೆ ಎಂದು ಯಾರನ್ನು ಕರಿತೀವಿ ಅಂದರೆ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಕರಿತೀವಿ. ಇವರು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪಿಸ್ತಾರೆ. ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜವನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಸ್ಥಾಪಿಸ್ತಾರೆ. ಇನ್ನು ಸಂವಾದ ಕೌಮುದಿ ಕೌಮುದಿ ಅನ್ನುವಂಥ ಕೃತಿ ಏನಿದೆಯಲ್ಲ, ಇದು ಬಂಗಾಳ ಬಾ ಬಂಗಾಳಿ ಭಾಷೆಯಲ್ಲಿದ್ದು ಇದನ್ನು ಬ್ರಹ್ಮ ಸಮಾಜದ ಬೈಬಲ್ ಅಂಥೇಳಿ ಕರಿತೀವಿ. ಸಂವಾದ ಕೌಮುದಿ ಇದು ಬಂಗಾಳಿ ಭಾಷೆಯಲ್ಲಿದ್ದು ಇದನ್ನು ಬ್ರಹ್ಮ ಸಮಾಜದ ಬೈಬಲ್ ಎಂದು ಕೂಡ ನಾವು ಕರಿತೀವಿ. ಮೋಹನ್ ರಾಯವರ ಕೊಡುಗೆ ಈ ಬೈಬಲ್ ಆಗಿರುತ್ತದೆ. ಮೋಹನ್ ರಾಯ್ ಅವರ ಕೊಡುಗೆ ಈ ಸಂವಾದ ಕೌಮುದಿ ಅನ್ನುವಂತಹ ಕೊಡುಗೆ ರಾಜಾರಾಮ್ ಮೋಹನ್ ರಾಯ್ ಅವರದು ಆಗಿರುತ್ತದೆ. ಇನ್ನು ನೆಕ್ಸ್ಟ್ ನಾರಾಯಣ ಗುರು ಅಂತ ಹೇಳಿದ್ದಾರೆ ಆಪ್ಷನಲ್ಲಿ. ಸೊ ನಾರಾಯಣ ಗುರು ಅವ್ರ ಬಗ್ಗೆ ಹೇಳಬೇಕು ಅಂದರೆ ಇವರು ಹತ್ತೊಂಬತ್ತು ನೂರ ಎರಡು ಹತ್ತೊಂಬತ್ತು ನೂರ ಎರಡು ಅಥವಾ ಮೂರರಲ್ಲಿ ಎಸ್ ಎನ್ ಡಿ ಪಿಯನ್ನು ಸ್ಥಾಪಿಸ್ತಾರೆ. ಹತ್ತೊಂಬತ್ತು ನೂರ ಎರಡು ಹಾಗೂ ಮೂರರಲ್ಲಿ S N D P S N D ಪಿಯನ್ನು ಸ್ಥಾಪಿಸಿದ್ದಾರೆ. ಪ್ರಮುಖ ಸಮಾಜ ಸುಧಾಕ ಸುಧಾರಕರಲ್ಲಿ ನಾರಾಯಣ ಗುರು ಕೂಡ ಒಬ್ಬರು. ಪ್ರಮುಖ ಸಮಾಜ ಸುಧಾರಕರಲ್ಲಿ ನಾರಾಯಣ ಗುರು ನಾರಾಯಣ ಗುರು ಕೂಡ ಒಬ್ಬರಾಗಿದ್ದಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ನಲವತ್ತನೇ ಪ್ರಶ್ನೆ, ಕೆಳಗಿನ ಯಾವ ಕಾನೂನುಬದ್ಧ ಅಧಿಕಾರಿಯು ಸಂಸತ್ತಿನ ಕಲಾಪಗಳಲ್ಲಿ ಭಾಗವಹಿಸುವ ಹಕ್ಕನ್ನು ಹೊಂದಿರುತ್ತಾರೆ? ಕೆಳಗಿನ ಯಾವ ಕಾನೂನುಬದ್ಧ ಅಧಿಕಾರಿಯು ಸಂಸತ್ತಿನಲ್ಲಿ ಕಲಾಪಗಳಲ್ಲಿ ಭಾಗವಹಿಸುವ ಹಕ್ಕನ್ನು ಹೊಂದಿರುತ್ತಾರೆ? Option A Advocate General, B Solicitor General, C Attorney General, D Controller and Auditor General. So ಇದಕ್ಕೆ ಸರಿಯಾದ ಉತ್ತರ ಅಟಾರ್ನಿ ಜನರಲ್.
ಅಟಾರ್ನಿ ಜನರಲ್ನನ್ನು ನಾವು ನಮ್ಮ ದೇಶದ ಅತ್ಯುನ್ನತ ಕಾನೂನಿನ ಅಧಿಕಾರಿ ಅಂಥೇಳಿ ಕರಿತೀವಿ. ಅಟಾರ್ನಿ ಜನರಲ್ ಅವರನ್ನು ನಮ್ಮ ದೇಶದ ಅತ್ಯುನ್ನತ ಕಾನೂನಿನ ಅಧಿಕಾರಿ ಅಂಥೇಳಿ ಕರಿತೀವಿ. ಇವರನ್ನು ಎಪ್ಪತ್ತಾರನೇ ವಿಧಿಯಲ್ಲಿ ಅಟಾರ್ನಿ ಜನರಲ್ ಕುರಿತು ತಿಳಿಸುತ್ತದೆ. ನಮ್ಮ ಸಂವಿಧಾನದ ಎಪ್ಪತ್ತಾರನೇ ವಿಧಿಯಲ್ಲಿ ಅಟಾರ್ನಿ ಜನರಲ್ ಅವರ ಕುರಿತು ತಿಳಿಸುತ್ತದೆ. ಹಾಗೂ ಇವರನ್ನು ನೇಮಿಸುವ ಹಾಗೂ ಪ್ರಮಾಣ ವಚನ ಬೋಧಿಸುವ ಅಧಿಕಾರ ಹೊಂದಿರುವವರು ರಾಷ್ಟ್ರಪತಿಯವರು. ಯಾರು ಅಂದರೆ ರಾಷ್ಟ್ರಪತಿ. ಅಟಾರ್ನಿ ಜನರಲ್ ಅವರನ್ನು ನೇಮಿಸುವ ಹಾಗೂ ಅವರಿಗೆ ಪ್ರಮಾಣ ವಚನ ಬೋಧಿಸುವಂತಹ ಅಧಿಕಾರ ಯಾರಿಗಿರುತ್ತದೆ ಅಂದರೆ ಅದು ರಾಷ್ಟ್ರಪತಿಯವರಿಗಿರುತ್ತದೆ. ಹಾಗೂ ಅಟಾರ್ನಿ ಜನರಲ್ ಅವರ ರಾಜೀನಾಮೆ ಕೂಡ ರಾಷ್ಟ್ರಪತಿಯವರಿಗೆ ಕೊಡಬೇಕು. ಅಂದರೆ ಇವರಿಗೆ ಪ್ರಮಾಣ ವಚನ ಬೋಧಿಸುವರು, ನೇಮಿಸುವರು ರಾಷ್ಟ್ರಪತಿಯವರಾಗಿರ್ತಾರೆ. ಹಾಗೆ ಈ ಅಟಾರ್ನಿ ಜನರಲ್ ಅವರ ರಾಜೀನಾಮೆ ಕೂಡ ರಾಷ್ಟ್ರಪತಿಯವರಿಗೆ ಕೊಡಬೇಕಾಗುತ್ತದೆ. ಇನ್ನು ಅಟಾರ್ನಿ ಜನರಲ್ ಸಂಸತ್ತಿನಲ್ಲಿ ಭಾಗವಹಿಸುವ ಮತ್ತು ಮಾತನಾಡುವ ಅಧಿಕಾರ ಇರುತ್ತದೆ, ಆದರೆ ಮತದಾನ ಮಾಡುವ ಅಧಿಕಾರ ಹೊಂದಿರುವುದಿಲ್ಲ. ಅಟಾರ್ನಿ ಜನರಲ್ ಅವರು ಸಂಸತ್ತಿನಲ್ಲಿ ಭಾಗವಹಿಸ್ಬೋದು ಮತ್ತು ಅವರಿಗೆ ಅನಿಸಿದಂಥ ಅಭಿಪ್ರಾಯಗಳನ್ನು ಮಾತನಾಡುವ ಮಾತನಾಡುವ ಸ್ವಾತಂತ್ರ್ಯ ಕೂಡ ಅಟಾರ್ನಿ ಜನರಲ್ಗೆ ಇರುತ್ತದೆ. ಆದರೆ ಮತದಾನ ಮಾಡುವಂಥ ಅಧಿಕಾರ ಇವರು ಹೊಂದಿರುವುದಿಲ್ಲ. ಇಷ್ಟು ಅಟಾರ್ನಿ ಜನರಲ್ ಅವರ ಕುರಿತು ಆಗಿದೆ. ಹಾಗೂ ಈ ಪ್ರಸ್ತುತ ಅಟಾರ್ನಿ ಜನರಲ್ ಯಾರಿದ್ದಾರೆ? ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಬೇಕು ನನಗೆ. ಪ್ರಸ್ತುತ ಅಟಾರ್ನಿ ಜನರಲ್ ಯಾರು ಅನ್ನೋದನ್ನು ಕಮೆಂಟ್ಗಳ ಮೂಲಕ ನಿಮ್ಮ ಆನ್ಸರನ್ನು ವ್ಯಕ್ತಪಡಿಸ್ಬೋದು. ಸೊ ಇದಾಗಿತ್ತು ಇವತ್ತಿನ ತರಗತಿ. ಈ ತರಗತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ನನ್ನ ತರಗತಿ ನಿಮಗೆ ಇಷ್ಟವಾಗಿದೆ ಅಂಥೇಳಿ ಭಾವಿಸ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.